Haveri ನಗರದಲ್ಲಿ ಮಂಜುನಾಥ್ ಶಿವಪ್ಪ ಕಚವಿ, ಕೆಪಿಸಿಸಿ ಕಾರ್ಮಿಕರ ವಿಭಾಗದ ಹಾವೇರಿ ಜಿಲ್ಲಾ ಅಧ್ಯಕ್ಷರು ಇವರ ಹುಟ್ಟುಹಬ್ಬದ ಪ್ರಯುಕ್ತ ಸಭೆಯನ್ನು ಕರೆಯಲಾಯಿತು. ಹಾವೇರಿಯಲ್ಲಿ ಕಾರ್ಮಿಕರ ಎಲ್ಲಾ ಪದಾಧಿಕಾರಿಗಳು ಸೇರಿಕೊಂಡು ಮಂಜುನಾಥ್ ಶಿವಪ್ಪ ಕಚವಿ ಅವರಿಗೆ ಹುಟ್ಟುಹಬ್ಬವನ್ನು ಮಾಡಲಾಯಿತು. ಆ ಸಮಯದಲ್ಲಿ ಅವರು ಮಾತನಾಡಿದರು. ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಆನಂದ್ ಸ್ವಾಮಿ ಗಡ್ಡದೇವರಮಠರವರನ್ನ ನಾವೆಲ್ಲರೂ ಸೇರಿ ಆರಿಸಿ ತರೋಣ ಎಂದು ಮಾತನಾಡಿದರು. ಕಾಂಗ್ರೆಸ್ ಅನಿವಾರ್ಯ ಎನ್ನುವ ಅಂಬೇಡ್ಕರ್ ವಿರೋಧಿ ದಲಿತರೇ ಎಸ್ಸಿ ಎಸ್ಟಿ ಜನರನ್ನ ಡೋಂಗಿಗಳು ಎಂದು ಹೇಳುವ ಬಿಜೆಪಿ, ಎಸ್ಸಿ ಮತ್ತು ಎಸ್ಟಿ ಸಮಾಜದ ಸಮುದಾಯವನ್ನ ಕೀಳಾಗಿ ಕಾಣುತ್ತಿರುವ ಬಿಜೆಪಿಗರು ಸೋಲಬೇಕು ನಿಜ. ನೈಜ ಭಾರತೀಯ ಬಹುಜನರು ಒಂದಾಗಿ ಬಿಜೆಪಿಯನ್ನ ಸೋಲಿಸಬೇಕು ಅಂದು ಹೇಳಿದರು. ಆದರೆ ಬಿಜೆಪಿಯನ್ನ ಸೋಲಿಸಿ ಕಾಂಗ್ರೆಸ್ ಪಕ್ಷವನ್ನ ಹಾವೇರಿಯಲ್ಲಿ ಬೆಂಬಲಿಸಬೇಕು, ಗೆಲ್ಲಿಸಬೇಕು. ಸಂವಿಧಾನ ರಕ್ಷಿಸಲು ಕಾಂಗ್ರೆಸ್ನಿಂದ ಮಾತ್ರ ಸಾಧ್ಯ ಎಂದು, ನಮಗೆ ದಲಿತರಿಗೆ, ಎಸ್ಸಿ ಎಸ್ಟಿಗಳಿಗೆ ಕಾಂಗ್ರೆಸ್ ಅನಿವಾರ್ಯ ಎಂದು ಕೆಲ ದಲಿತ ಕಾಂಗ್ರೆಸ್ಸಿಗರು, ಕಾಂಗ್ರೆಸ್ ಪರ ದಲಿತ ಸಂಘಟನೆಗಳ ನಾಯಕರು, ಬರಹಗಾರರು, ಹೋರಾಟಗಾರರು, ಚಿಂತಕರು, ಪ್ರಗತಿಪರರು ಎನಿಸಿಕೊಂಡವರು ಹೇಳುತ್ತಿರುವುದು ಮತ್ತು ಅದಕ್ಕೆ ಕಾಂಗ್ರೆಸ್ ಉರಿಯುವ ಮನೆ ಎಂದ ತಾನೂ ಸಾಯುವವರೆಗೂ ಕಾಂಗ್ರೆಸ್ಸಿನ ಬೆಲ್ಟ್ ಹಾಕಿಸಿಕೊಳ್ಳುವುದಿಲ್ಲ ಎಂದ ಬಾಬಾ ಸಾಹೇಬರ ಹೆಸರನ್ನ, ಫೋಟೋವನ್ನ ಎಳೆದು ತಂದು ಹೊರಗಡೆ ಹಾಕುತ್ತಿರುವ ಸಂದರ್ಭಗಳು ಬಳಸುತ್ತಿರುವುದು ಮತ್ತು ಅದೇ ಅಂಬೇಡ್ಕರ್ ಅವರ ಆಶಯ ಎಂದು ಹೇಳುವುದು ಬಾಬಾ ಸಾಹೇಬ್ರನ್ನ ಮತ್ತು ಅವರ ವಾದವನ್ನು ಅಣಕ ಮಾಡಿ ಅವರಿಗೆ ಮಾಡುವ ಅವಮಾನವಾಗಿದೆ. ಯಾಕಾದರೆ ನಮಗೆ, ನಮ್ಮ ಸಂಘಟನೆಗೆ ಬಿಜೆಪಿ ಇಷ್ಟವಿಲ್ಲ, ಅದರಿಂದ ಲಾಭವಿಲ್ಲ, ಹಾಗಾಗಿ ನಾವು ಕಾಂಗ್ರೆಸ್ ಬೆಂಬಲಿಸ್ತೇವೆ, ಇದು ನಮ್ಮ ವಾದ ಎಂದು ಹೇಳಿಕೊಳ್ಳಿ. ಅದು ನಿಮ್ಮ ಸ್ವಂತ ವೈಯಕ್ತಿಕ ಅಭಿಪ್ರಾಯವಾಗುತ್ತದೆ, ಅದಕ್ಕೆ ಯಾವ ತಕರಾರು ಇಲ್ಲ. ಆದರೆ ಅದನ್ನೇ ಅಂಬೇಡ್ಕರ್ ವಾದ, ಇದೇ ಅಂಬೇಡ್ಕರ್ ಮಾರ್ಗ ಎಂದು ಮಾತನಾಡಿದರು.
ಕೂಡ ನೀವು ಬಂದಿದ್ರೆ ಫುಲ್ಫಿಲ್ ಆಗೋದು. ಯಾಕಂದ್ರೆ ಒಬ್ಬ ಅಧ್ಯಕ್ಷ ಫುಲ್ಫಿಲ್ ಮಾಡೋಕ್ಕಾಗಲ್ಲ, ನೀವುಗಳಿದ್ರೆ ನಾನು. ಹಂಗಾಗಿ ನೀವೆಲ್ಲ ಹೋಗೊಟ್ಟು ನನ್ನ ಕರೆಗೆ ಬಂದಿರೋದಕ್ಕೆ ನಿಮಗೆಲ್ಲ ನಮಸ್ಕಾರ ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಸಂಜೀವಣ್ಣ ನೆಲ್ಲಿಗವರು ಈ ಎಲ್ಲ ನಮ್ಮ ಕಾರ್ಮಿಕರ ವಿಭಾಗದ ಬಗ್ಗೆ ಹೆಚ್ಚುವರಿ ನಮಗೆ ಆಸಕ್ತಿ ವಹಿಸಿ.